ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. JDS ಅಲ್ಲಿ ಮಂಡ್ಯದಲ್ಲೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಆ ಕಾರ್ಯಕ್ರಮದ ಮುಖಾಂತರ ಕಾರ್ಯಕರ್ತರಿಗೆ ಒಂದಷ್ಟು ಬೂಸ್ಟ್ ಕೊಡಬೇಕು, ಜೊತೆಗೆ ಕಾರ್ಯಕರ್ತರಿಗೆ ಹುಮ್ಮಸ್ ಕೊಡಬೇಕು, ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ಕೊಡಬೇಕು ಅಂತೇಳಿ JDS, Mandya JDS ಅದರಲ್ಲೂ ಒಂದು ತೀರ್ಮಾನವನ್ನು ಮಾಡ್ತು. ಮಂಡ್ಯದ ನಾಯಕರುಗಳು ಕೂಡ ಒಂದು ತೀರ್ಮಾನವನ್ನು ಮಾಡಿದರು. ಆದರೆ ಕುಮಾರಸ್ವಾಮಿ ಆ ಕಾರ್ಯಕ್ರಮ ಮಾಡೋದು ಖಡಾಖಂಡಿತವಾಗಿ ಬೇಡ ಅನ್ನೋ ಥರದಲ್ಲಿ ನಡ್ಕೊಂಡ್ರು. ಅದೇ ಟೈಮ್ಗೆ SM Krishna ಅವರ ಮರಣ ಅಸುನೀಗಿದ್ರು. ಸೊ ಆ ಕಾರಣಕ್ಕೆ ಅದನ್ನು ಕ್ಯಾನ್ಸಲ್ ಆಯಿತೋ ಅಥವಾ ಮುಂದೂಡಿದ್ರು ಮತ್ತೊಂದು ಮಾಡಿದ್ರು ಬಿಡಿ. ಆದರೆ ಇತ್ತೀಚೆಗೆ ಅಂದರೆ 2 ಡೇಸ್ ಬ್ಯಾಕ್ 16ನೇ ತಾರೀಕಿಗೆ ಕುಮಾರಸ್ವಾಮಿಯವರ ಹುಟ್ಟಿದ ಹಬ್ಬ ಆಗುತ್ತೆ, ಬರ್ಡೇಯನ್ನು ಆಚರಿಸ್ಕೊತಾರೆ. ಆದರೆ ಆ ಬರ್ತ್ಡೇಯನ್ನು ಆಚರಿಸ್ಕೋಬೇಕಾದ್ರೆ ಕಾರ್ಯಕರ್ತರು ಫೋನ್ ಮಾಡಿ ಕುಮಾರಸ್ವಾಮಿಯವ್ರನ್ನ ಕೇಳ್ತಾರೆ, ಸೊ ಅಣ್ಣ ನಾವೀಗೊಂದು ನಿಮ್ಮ ಬರ್ಡೇಯನ್ನು ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ದೇವೆ, ಕಾರ್ಯಕರ್ತರಿಗೂ ಒಂದೆಲ್ಲ ಒಂದು ಇದು ಸಿಗುತ್ತೆ, ಮಾಡೋಣ ಅಣ್ಣ, ಅಥವಾ ಆಗ ಮಾಡೋಣ ಈಗ ಮಾಡೋಣ ಅಂತ ಹೇಳ್ತಾರೆ. ಆದರೆ ಕುಮಾರಸ್ವಾಮಿ ಹೇಳ್ತಾರೆ, ಬೇಡ ಬ್ರದರ್, ಬಿಲ್ಕುಲ್ ಆ ವಿಚಾರನೇ ಮಾತನಾಡಬೇಡಿ, ಈಗ ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ಟೈಮು ಸರಿ ಇಲ್ಲ, ಬಿಡಿ ಬೇಡ, ಈಗ ಅದು ಮುಂದೆ ನೋಡೋಣ ಅನ್ನೋ ಮಾತನಾಡ್ತಾರೆ. ಆದರೆ ನೋಡಿ, ಮಂಡ್ಯದಲ್ಲಿ ಕ್ಯಾನ್ಸಲ್ ಆಗಿದ್ರ ಬಗ್ಗೆ ಯಾರು ಅಬ್ಜೆಕ್ಷನ್ಸ್ ಇಲ್ಲ, ಅದು ಅನಿವಾರ್ಯವಾಗಿತ್ತು, ಆ ಕಾರಣಕ್ಕೆ ಮಾಡಿದ್ರು. ಅವ್ರು ಏನೋ ಕಾರಣಗಳನ್ನು ಕೊಟ್ಟರು ಪುಟ್ಟರಾಜು ಅವರು. ಸೊ ಹಾಗಾಗಿ ಅವರಲ್ಲಿ ಬರ್ತ್ಡೇ ಅದು ಸರಿ ಇದನ್ನ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿದ್ರು. ಏನು ಹಾಸನಕ್ಕಿಂತ ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡ್ತೇವೆ, ಹಾಸನದಲ್ಲಿ ಕಾಂಗ್ರೆಸ್ನವರು ಮಾಡಿದ್ರು, ಅವ್ರಿಗೆ ಕೌಂಟ್ರು ಕಾರ್ಯಕ್ರಮ ಇದು ಅನ್ನೋ ರೀತಿ ಎಲ್ಲ ನಮ್ಮ ಮೀಡಿಯಾಗಳು ಅದನ್ನು ಬಿಂಬಿಸ್ತಾ ಹೋದ್ವು. ಬಟ್ ಅದು ಅನಿವಾರ್ಯವಾಗಿ ಕ್ಯಾನ್ಸಲ್ ಆಯಿತು. ಆದರೆ ಈಗಾಗಲೇ ತುಂಬ ಬೇಸರದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನ ಕೊಡ್ಲಿಕ್ಕೆ ಒಂದು ಕಾರ್ಯಕ್ರಮ ಬೇಕಿತ್ತು. ಈಗ ಕರ್ನಾಟಕದಲ್ಲಿ JDS ಒಂದು ಕಾರ್ಯಕ್ರಮವನ್ನ ಮಾಡಬೇಕಿತ್ತು. ಸೊ ಅದ್ರ ಹುಟ್ಟಿದಬ್ಬ ರೂಪದಲ್ಲಿ ಅಥವಾ ಕುಮಾರಸ್ವಾಮಿಯವರ ಬರ್ತ್ಡೇ ಏನಿತ್ತು, ಆ ಬರ್ತ್ಡೇಯ ರೂಪದಲ್ಲಾದರೂ ಈ ಒಂದು ಕಾರ್ಯಕ್ರಮದ ಅಗತ್ಯ ಇತ್ತು, ಮಾಡಬೇಕಿತ್ತು. ಆದರೆ ಕುಮಾರಸ್ವಾಮಿ ಅವರು ಅದನ್ನು ಕೂಡ ಬೇಡ ಅಂತ ಹೇಳಿದ್ರು, ಮಾಡಲಿಲ್ಲ. ಯಾಕೆಂದ್ರೆ ಈಗ ಕಂಗೆಟ್ಟಿದ್ದಂಥ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ ಬೇಕಿತ್ತು, ಸೋಲ್ ಮೇಲೆ ಸೋಲುಂಡಿದ್ದಾರೆ, ಬೇಸರ ಆಗಿದೆ, ಹಿನ್ನಡೆ ಆಗಿದೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಒಂದು ಬೂಸ್ಟ್ ಕೊಟ್ಟು ಅವ್ರನ್ನ ಎನ್ಕರೇಜ್ ಮಾಡಬೇಕಾಗಿತ್ತು. ಆದರೆ ಕುಮಾರಸ್ವಾಮಿಯವರು ಅದು ಯಾವುದು ಬೇಡಪ್ಪ, ಈಗ ಸದ್ಯಕ್ಕೆ ನನ್ನ ಮನಸ್ಸು ಸರಿ ಇಲ್ಲ, ಬಿಟ್ಬಿಡಿ ನನ್ನ ಅನ್ನೋ ಸ್ಥಿತಿಯಲ್ಲಿ ಕುಮಾರಸ್ವಾಮಿಯವರು ಇದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಇದಕ್ಕೆಲ್ಲ ಕಾರಣ ಏನಂದ್ರೆ ಒಂದರ ಮೇಲೆ ಒಂದರಂತೆ ಸೋಲು. 2019ರಲ್ಲಿ, ಸಾರಿ 2018ರಲ್ಲಿ ನಡೆದಂಥ ಚುನಾವಣೆಯಲ್ಲಿ JDS ಹೀನಾಯ ಸೋಲನ್ನು ಕಾಣುತ್ತೆ. ಅದರ ನಂತರ ಏನೋ MP ಚುನಾವಣೆ 2019ರಲ್ಲಿ ಒಂದಷ್ಟು ರಿಲೀಫ್ ಸಿಗುತ್ತೆ ಕುಮಾರಸ್ವಾಮಿಗೆ, ಒಂದಷ್ಟು ಪರವಾಗಿಲ್ಲ ಮಾರ್ರೆ, ನಂದು ಏನಿತ್ತು ಪ್ರಾಬ್ಲಮ್ಸ್ ಇನ್ನು ಸಾಲ್ವ್ ಆಗುತ್ತೆ, ನಾನು ದೊಡ್ಡ ನನ್ನ ಒಕ್ಕಲಿಗರು ಕೈ ಬಿಟ್ರು ಅಂತಿದ್ದೆ, ಬಟ್ ಯಾರು ಬಿಡಲಿಲ್ಲ, ನನ್ನ ಹಿಡಿದ್ರು, ಸೊ ಅನ್ನೋ ಒಂದು ಸ್ಥಿತಿಗೆ ಬರುತ್ತೆ, ನನ್ನ ಪಕ್ಷ ಉಳೀತು, ನನ್ನ ಪಕ್ಷವನ್ನು ನಾನು ಉಳಿಸ್ತೇ BJP ಜೊತೆ ಹೋಗಿ ಅಂತೆಲ್ಲ ಕುಮಾರಸ್ವಾಮಿಯವರು ಮಾತನಾಡಲಿಕ್ಕೆ ಆರಂಭಿಸ್ತಾರೆ. ಆದರೆ ನೋಡಿ, ಅದಾದ ನಂತರ ಮತ್ತೆ ತನ್ನದೇ ಕ್ಷೇತ್ರದಲ್ಲಿ, ತನ್ನದೇ ಕ್ಷೇತ್ರ, ತಾನೇ ಗೆದ್ದಂಥ ಕ್ಷೇತ್ರ, ತನ್ನ ಕ್ಷೇತ್ರ, ಚನ್ನಪಟ್ಟಣದಲ್ಲಿ ತನ್ನ ಮಗನನ್ನು ಕೂಡ ಗೆಲ್ಲಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಸೊ ಈ ಎಲ್ಲ ನೋವಿನ ಜೊತೆ ಇದೆಲ್ಲದ್ರ ನೋವು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ನೋಡಿ, ಇತ್ತೀಚೆಗೆ ಮೈತ್ರಿ ನಾಯಕರುಗಳಿದ್ದಾರಲ್ಲ, ಮೈತ್ರಿ ನಾಯಕರು ಯಾರು ಕೂಡ ಕುಮಾರಸ್ವಾಮಿ ಜೊತೆ ಅಷ್ಟೊಂದಾಗಿ ಮಿಂಗಲ್ ಆಯ್ತಾ ಇಲ್ಲ ಮೊದಲಷ್ಟು. ಈ ಕುಮಾರಸ್ವಾಮಿ ಆದರೂ ಸ್ಟಾರ್ ಹೋಟೆಲ್ ಇದ್ದಾರ, ಆ ಕಡೆಗೆ ಅವ್ರ ಏನು ಮೈತ್ರಿ ನಾಯಕರ ಕಾರು ತಿರ್ಗದೇ ಇಲ್ಲ, ಆ ಕಡೆಗೆ ಹೋಗೋದೇ ಇಲ್ಲ ಮೈತ್ರಿ ನಾಯಕರ ಕಾರು. ಅಲ್ಲಿ ಕುಮಾರಸ್ವಾಮಿ ಅವರೇ ಅಂದ್ರೆ ರೂಟ್ ಬದಲಾಯಿಸೋ ಸ್ಥಿತಿಗೆ ಇವತ್ತು ಮೈತ್ರಿ ನಾಯಕರುಗಳು ಬಂದು ನಿಂತಿದ್ದಾರೆ. ಅದೇ 6 ತಿಂಗಳು ಮೊದಲು ನೀವು ನೋಡಿದ್ರೆ, ಜಸ್ಟ್ 6 ಮಂತ್ ಬ್ಯಾಕ್, 6 ತಿಂಗಳು ಮೊದಲು ನೀವು ನೋಡಿದ್ರೆ ಕುಮಾರಸ್ವಾಮಿ ಮನೆಗೆ ಕ್ಯೂ ನಿಲ್ತಿದ್ರು ಮೈತ್ರಿ ನಾಯಕರುಗಳೋಗಿ. ಶಾಲ್ ಇಟ್ಕೊಂಡು ಹೋಗೋದೇನು, ಹಣ್ಣು ತಗೊಂಡು ಹೋಗೋದೇನು, ಹೂ ತಗೊಂಡು ಹೋಗೋದೇನು, ಅವರಿಗೆ ಶಾಲ್ ಹಾಕೋದು, ಅವ್ರ ಕಾಲಿಗೆ ಬೀಳೋದು, ಅವ್ರಿಗೆ ನಮಸ್ಕಾರ ಮಾಡೋದು, ಅವರಿಂದ ಆಶೀರ್ವಾದ ತಗೊಳ್ಳೋದು, ಇವೆಲ್ಲವೂ ಕೂಡ ಆಯ್ತಾ ಇದ್ವು. ಆದ್ರೆ ಈಗೇನಾಯ್ತು, ಇದ್ದಿದ್ದಾಗಿ ಏನಾಯ್ತು? ಕಾರಣ ಇಷ್ಟೇ, ಈಗೊಂದು ಏನು ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಸೋತ್ರು ನಿಖಿಲ್ ಕುಮಾರಸ್ವಾಮಿ ಸೋಲಿನ ನಂತರ ಮೈತ್ರಿ ನಾಯಕರಲ್ಲಿ ಒಂದಷ್ಟು ಬದಲಾವಣೆ ಆಗ್ತಾ ಇದೆ. ಜೊತೆಗೆ ಕೇಂದ್ರ ನಾಯಕರು ಕೂಡ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನ, ರಿಪೇರಿಗಳನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮೊನ್ನೆ ಏನ್ ಶಿಸ್ತು ಸಮಿತಿ ಸಭೆ ಆಯ್ತು, ಆ ಸಭೆಯ ನಂತರ ಇನ್ನೂ ಸ್ವಲ್ಪ ಅದನ್ನ ಉತ್ತಮಪಡಿಸ್ಲಿಕ್ಕೆ, ಇಲ್ಲಿ ಪಕ್ಷವನ್ನು ಉತ್ತಮಪಡಿಸ್ಲಿಕ್ಕೆ, ಪಕ್ಷದ ಒಳಗೆ ಏನೇನೆಲ್ಲ ಪ್ಯಾಚ್ ವರ್ಕ್ ಇತ್ತು ಆ ಪ್ಯಾಚ್ ವರ್ಕ್ ಎಲ್ಲ ರಿಪೇರಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ರಿಪೇರಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ, ಬಿಜೆಪಿ 2028ಕ್ಕೆ ನಾವು ಅಧಿಕಾರಕ್ಕೆ ಬಂದ್ಬಿಡ್ತೀವಿ, ಕೇಂದ್ರ ನಾಯಕರ ಜೊತೆ ಕೈ ಜೋಡಿಸ್ತಾರೆ, ಏನಿಲ್ಲ ಅಂದ್ರೂ ಕೊನೆ ಪಕ್ಷ EVM ಇದ್ದೇ ಇದೆಯಲ್ಲ, EVM ಆದ್ರೂ ಇದು ಮಾಡಿ ಅಧಿಕಾರಕ್ಕೆ ಅಂತ ತರ್ತಾರೆ. ಈ ಒಂದು ಇದು ಬಿಜೆಪಿ ನಾಯಕರ ತಲೆಯಲ್ಲಿ ಆಲ್ರೆಡಿ ಬಂದು ಕೂತಿದೆ. ಸೊ ಹಾಗಾಗಿ 4 ಕಡೆಯಿಂದನೂ ಕೂಡ ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಅಂತ ಆರಂಭ ಆಗಿಬಿಟ್ಟಿದೆ ಈಗ. ಸೊ ಹಾಗಾಗಿ ಒಂದು ವೇಳೆ ಏನಾದರೂ ನಾವು JDS ನಾಯಕರ ಜೊತೆ ಗುರುತಿಸ್ಕೊಂಡು ಕುಮಾರಸ್ವಾಮಿ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡ್ರೆ ನೆಕ್ಸ್ಟ್ ಅಧಿಕಾರ ಬಂದಾಗ ಕುಮಾರಸ್ವಾಮಿ ಅಧಿಕಾರಕ್ಕೆ ಪಾಲ್ ಕೇಳ್ತಾರೆ. ಸೊ ಮಗನನ್ನ ಮುಖ್ಯಮಂತ್ರಿನೋ ಉಪಮುಖ್ಯಮಂತ್ರಿನೋ ಮಾಡ್ಲಿಕ್ಕೆ ಬರ್ತಾರೆ. ಉಪಮುಖ್ಯಮಂತ್ರಿ ಆದ್ರೆ ಮಗನ್ ಮಾಡ್ತಾರೆ, ಮುಖ್ಯಮಂತ್ರಿ ಆದ್ರೆ ನಾನೇ ಆಗ್ಬಿಡ್ತೀನಿ ಅಂತ ಬರ್ತಾರೆ. ಇದು ನಮಗೆ ಪ್ರಾಬ್ಲಮ್ ಆಗ್ತದೆ ಅನ್ನೋ ಕಾರಣಕ್ಕೆ ಮೈತ್ರಿ ನಾಯಕರುಗಳು ಕುಮಾರಸ್ವಾಮಿಯಿಂದ ಈಗಲಿಂದಲೇ ಅಂತರವನ್ನ ಕಾಯ್ಕೊಳ್ತಿದ್ದಾರೆ. ಕುಮಾರಸ್ವಾಮಿಯಿಂದ ನಮ್ಗೆ ಯಾವುದೇ ಪ್ರಯೋಜನ ಇಲ್ಲ, ಕುಮಾರಸ್ವಾಮಿ ಜೊತೆ ಹೋದ್ರೆ ನಾವು ಸೋಲ್ತೀವಿ, ಹಾಗಾಗಿ ನಮಗೆ ಮೈತ್ರಿ ಬೇಡ ಅನ್ನೋ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಿದ್ದಾರೆ. JDS independent ಆಗಿ ಸ್ಪರ್ಧೆಯನ್ನ ಮಾಡಿದ್ರೆ, JDS independent ಆಗಿ ಸ್ಪರ್ಧೆಯನ್ನ ಮಾಡಿದ್ರೆ ನಾವು ಸುಲಭವಾಗಿ ಗೆಲ್ತೇವೆ. ಒಂದ್ ವೇಳೆ JDS ಒಳಗಡೆ ಬಂದ ಜೊತೆ ಮೈತ್ರಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ನಮಗೆ ಸೋಲು ಕಟ್ಟಿಟ್ಟಿದ್ದು ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರುಗಳು ಯೋಚನೆಯನ್ನ ಮಾಡ್ತಿದ್ದಾರೆ. ಸೊ ಹಾಗಾಗಿ ಕುಮಾರಸ್ವಾಮಿಯಿಂದ ಅಂತರವನ್ನ ಕಾಯ್ಕೊಳ್ಳಿಕ್ಕೆ ಪ್ರಾರಂಭಿಸಿದ್ದಾರೆ. ಕುಮಾರಸ್ವಾಮಿ ಕೂಡ ಈ ಮೈತ್ರಿಯಿಂದ ನಂಗೆ ಹಿನ್ನಡೆ ಆಗಿದೆ ಅನ್ನಿಸ್ತಾ ಇದೆ ಈಗ ಅವರಿಗೆ ರಿಯಲೈಸ್ ಆಗಿದೆ ಈಗ ಕುಮಾರಸ್ವಾಮಿ ಅವರಿಗೆ. ಸೊ ಹಾಗಾಗಿ ಕುಮಾರಸ್ವಾಮಿ ಕೂಡ ಅಂತರವನ್ನ ಕಾಯ್ಕೊಳ್ತಾ ಇದ್ದಾರೆ, ಮೈತ್ರಿ ನಾಯಕರಿಂದ ಅಂತರವನ್ನ ಕಾಯ್ಕೊಳ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಪಕ್ಷದಲ್ಲಿ ಕೂಡ ಕುಮಾರಸ್ವಾಮಿ ಪಕ್ಷದೊಳಗೂ ಕೂಡ JDS ಪಕ್ಷದೊಳಗೂ ಕೂಡ ಕುಮಾರಸ್ವಾಮಿಯ ಮಾತಿಗೆ ಅಷ್ಟೊಂದು ಮೊದಲು ಅಷ್ಟು ಸ್ಟ್ರಾಂಗ್ ಆಗಿ ನಡೀತಾ ಇಲ್ಲ. ಮೊದಲೆಲ್ಲ ಕುಮಾರಸ್ವಾಮಿ ಹೇಳಿದ್ರೆ ಮತ್ತೆ ಆ ಕಡೆ ಈ ಕಡೆ ಮಾತನಾಡ್ತಿರ್ಲಿಲ್ಲ. ಬಟ್ ಈಗೇನಾಗಿದೆ ಅಂದ್ರೆ ಕುಮಾರಸ್ವಾಮಿ ಮಾತು ಈಗ ಅಷ್ಟೊಂದು ನಡೀತಾ ಇಲ್ಲ. ಕುಮಾರಸ್ವಾಮಿ ಮಾತನ್ನ ಕೇಳೋದಕ್ಕಿಂತ ಕೇಳದೇ ಇರೋರು ಹೆಚ್ಚಾಗಿಬಿಟ್ಟಿದ್ದಾರೆ. ಯಾವಾಗ ಸುರೇಶ್ ಬಾಬು ಅವರನ್ನ ಶಾಸಕಾಂಗ ಪಕ್ಷದ ನಾಯಕರಾಗಿ ನೇಮಿಸಿದ್ರು, ಅವಾಗ ಅಲ್ಲಿಂದ ಆರಂಭ ಆಯ್ತು JDS ಒಳಗಡೆ ಕಿತ್ತಾಟ, ಎಲ್ಲವೂ ಸರಿ ಇಲ್ಲ JDS ಅಲ್ಲಿ. ಇಲ್ಲಿರ್ತಕ್ಕಂಥ ಕೆಲವು ನಾಯಕರುಗಳು ಸುರೇಶ್ ಬಾಬು ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ಮತ್ ಕೆಲವರು ಸುರೇಶ್ ಬಾಬುನ ನೀವು ಇದು ಮಾಡ್ಲಿಲ್ಲ ಅಂದ್ರೆ ನಾವು ಏನು ಮಾಡ್ಲಿಕ್ಕೆ ಆಗಲ್ಲ, ನಮಗೆ ಸಂಘಟನೆ ಆಗಲ್ಲ, ಸುರೇಶ್ ಬಾಬು ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತಲ್ಲ, ಖಂಡಿತವಾಗ್ಲೂ ಇವ್ರು ಏನು ಮಾಡ್ತಾ ಇಲ್ಲ. ಸುರೇಶ್ ಬಾಬು ಯಾವತ್ತೂ ಅಧ್ಯಕ್ಷರಾಗಿ ಶಾಸಕಾಂಗ ಪಕ್ಷದ ನಾಯಕನಾಗಿ ಆಯ್ಕೆ ಆದ್ರು ಅಲ್ಲಿಂದ ಇಲ್ಲಿವರೆಗೆ ಸಂಘಟನೆ ಅಂತ ಏನೂ ಮಾಡಲಿಲ್ಲ. ಸುರೇಶ್ ಬಾಬು ಶಾಸಕಾಂಗ ಪಕ್ಷದ ನಾಯಕನಾಗಿ ವಿಧಾನಸೌಧದೊಳಗಾದ್ರೂ ಏನಾದ್ರೂ ಮಾಡ್ತಾ ಇದ್ದಾರಾ, ಹೌಸ್ ಒಳಗಡೆ ಏನಾದ್ರೂ ಪ್ರಶ್ನೆ ಮಾಡ್ತಾ ಇದ್ದಾರಾ, ಸರ್ಕಾರವನ್ನ ಒತ್ತಡಕ್ಕಾದ್ರೂ ಸಿಲುಕಿಸ್ತಾ ಇದ್ದಾರಾ ಅಂತ ನಾವು ನೋಡಕ್ ಹೋದ್ರೆ ಆ ಒತ್ತಡಕ್ಕೂ ಸಿಲುಕಿಸೋದಿರ್ಲಿ, ಬಾಯನೇ ಬಿಡ್ತಾ ಇಲ್ಲ ಅಸಾಮಿ. ಇನ್ನ GT ದೇವೇಗೌಡರು ಹೌಸ್ ಒಳಗಡೆ ಕಳೆದ ಬಾರಿ ಎಲ್ಲ ಮಾತನಾಡ್ತಿದ್ರು, ಈ ಬಾರಿ ಅದು ಇಲ್ಲ. ಕುಮಾರಸ್ವಾಮಿ ನೋಡಿದ್ರೆ ನೋಡ್ರಪ್ಪ ನಿಮ್ ಭಿನ್ನಮತ ಏನೇ ಎಲ್ಲ ಬಿಟ್ಬಿಡಿ, ಈಗ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಕೆಲಸವನ್ನ ಮಾಡಿ, ಸರ್ಕಾರದ ಮೇಲೆ ಹಿಡಿತ ಸಾಧಿಸುವನ್ನ ಕೆಲಸವನ್ನ ಮಾಡಿ, ಸರ್ಕಾರವನ್ನ ಹದ್ಬಸ್ತಿಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕು ವಿರೋಧ ಪಕ್ಷವಾಗಿ, ಅದನ್ನ ನೀವು ಮಾಡಿ ಮೈತ್ರಿ ನಾಯಕರ ಜೊತೆ ಸೇರಿ ಅಂತೆಲ್ಲ ಕುಮಾರಸ್ವಾಮಿ ಹೇಳ್ತಾ ಇದ್ರೆ ಅವ್ರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಅವ್ರವ್ರ ದಾರಿ ಅವ್ರವ್ರದ್ದೇ. ಇಲ್ಲಿ ನೋಡಿ ಹೌಸ್ ಒಳಗಡೆ ಯಾರೂ ಇಲ್ಲ. ರೇವಣ್ಣ ಒಂದ್ ದಿವಸನೋ ಎರಡು ದಿವಸ ಬಂದ್ರು ಮಾತನಾಡಿದ್ರು, ಬಟ್ ರೇವಣ್ಣಂಗೆ ಯಾರೂ ಅಲ್ಲಿ ಬೆಲೆ ಕೊಡೋ ಸ್ಥಿತಿಯಲ್ಲಿಲ್ಲ ಈಗ. ಇನ್ನ ಶರಣಗೌಡ ಕಂದಕೂರ್ ಬಿಟ್ರೆ ಇನ್ಯಾರು ಕೂಡ ಅಲ್ಲಿ ಸೌಂಡೇ ಮಾಡಲ್ಲ JDS ನಾಯಕರು ಹೌಸ್ ಒಳಗಡೆ. ಇವೆಲ್ಲವೂ ಕೂಡ ಕುಮಾರಸ್ವಾಮಿಗೆ ಒಂದ್ ರೀತಿ ಇರ್ಸು ಮುರ್ಸು ತರಿಸ್ತಾ ಇದೆ, ಪಕ್ಷದೊಳಗಡೆ ಇರ್ಸು ಮುರ್ಸುಂಟಾಗಿದೆ. ಹಾಗಾಗಿ GTDಯನ್ನ ನಿಜವಾಗ್ಲೂ ಇವರು ಏನು GTD ಇದ್ರಲ್ಲ, GT ದೇವೇಗೌಡರು ಅವರನ್ನ ಅಧ್ಯಕ್ಷ ಸರಿ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ರೆ, ಕೊನೆ ಪಕ್ಷ ವಿರೋಧ ಪಕ್ಷ ನಾಯಕ ಆಗ್ಲಿಲ್ಲ, ರಾಜ್ಯಾಧ್ಯಕ್ಷನಾಗಿ ನೇಮಿಸಿದ್ರು ಕೂಡ JDS ಸಂಘಟನೆ ಆಗ್ತಾ ಇತ್ತು. ಅದ್ರಲ್ಲಿ ಮಾತಿರ್ಲಿಲ್ಲ. ಖಂಡಿತವಾಗ್ಲೂ GT ದೇವೇಗೌಡರು ತನ್ನದೇ ಆದಂತ ಒಂದಷ್ಟು ಶಕ್ತಿಯನ್ನು ಹೊಂದಿರತಕ್ಕಂಥವ್ರು. ಹಾಲಿ ಮುಖ್ಯಮಂತ್ರಿ ಒಬ್ಬರನ್ನ 35,000 ಮತಗಳ ಅಂತರದಿಂದ ಅವ್ರು ಸೋಲಿಸ್ತಾರೆ ಅಂತಂದ್ರೆ ಅವ್ರ ಸ್ಟ್ರೆಂತ್ ಏನು ಅಂತ ನಾವು ತಿಳ್ಕೊಬಹುದು, ಅವ್ರ ಸ್ಟ್ರಾಟಜಿ ಏನು, ಅವ್ರ ತಂತ್ರಗಳನ್ನ ಏನ್ ಮಾಡ್ತಾರೆ. ಸಿದ್ದರಾಮಯ್ಯನಂತ ತಂತ್ರ ಮಾಡ್ತಕ್ಕಂಥವನ್ನೇ ಸೋಲಿಸಿದ್ದಾರೆ ಮುಖ್ಯಮಂತ್ರಿಯಾಗಿದ್ದಾಗ GT ದೇವೇಗೌಡರು ಅಂದ್ರೆ ಅವ್ರ ತಂತ್ರಗಾರಿಕೆ ಇನ್ನೂ ಸಿದ್ದರಾಮಯ್ಯಕ್ಕಿಂತ ಉತ್ತಮವಾಗಿರುತ್ತೆ, ಅವ್ರನ್ನ ಉಪಯೋಗಿಸ್ಕೋಬಹುದು. ಆದ್ರೆ ಈ ಕುಮಾರಸ್ವಾಮಿಗೆ ಅವೆಲ್ಲ ಬೇಕಾ? ಅವ್ರಿಗೆ ಅವ್ರ ಮನೆಯವ್ರು ಬಿಟ್ರೆ ಅಲ್ಲಿ ಸಾರಾ ಮಹೇಶ್ ಬೆಳಿಬೇಕು, ಸಂಬಂಧಿಕ ಸಾರಾ ಮಹೇಶ್ ಬೆಳಿಬೇಕು, ಅವರು ಇವ್ರು ಬೆಳೆದ್ರೆ ಸಾರಾ ಮಹೇಶ್ ಬೆಳೆಯಲ್ಲ. ಸೊ ಹಾಗಾಗಿ GT ದೇವೇಗೌಡರನ್ನ ತುಳಿಯುವಂತ ಕೆಲಸವನ್ನ ಕುಮಾರಸ್ವಾಮಿ ಮಾಡ್ತಿದ್ದಾರೆ. ಅವರು ತುಳಿಯೋದ ಭರದಲ್ಲಿ ತನ್ನ ಪಕ್ಷವನ್ನೇ ತಾನು ತುಳ್ಕೊತಾ ಇದ್ದಾರೆ. ಈಗ ಇನ್ನೊಂದು ವಿಚಾರ ಏನಂದ್ರೆ, ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗಿ ತಪ್ಪು ಮಾಡಿದ್ರೇನೋ ಅನ್ನೋದು ಕೂಡ ಎಲ್ಲರಲ್ಲೂ ಚರ್ಚೆ ಆಗ್ತಾ ಇದೆ. ಜೊತೆಗೆ ಇನ್ನೊಂದೇನಂದ್ರೆ ಅಷ್ಟಿಷ್ಟೆಲ್ಲರ ಜೊತೆಗೆ ಸಮುದಾಯದ ಹಿಡಿತ ಕೂಡ ಕೈ ತಪ್ತಾ ಇದೆ ಕುಮಾರಸ್ವಾಮಿಗೆ ಅನ್ಸುತ್ತೆ. ಮೊದಲಷ್ಟು ಇಡ್ತಾ ಇಲ್ಲ. ಯಾಕೆಂದ್ರೆ ಕುಮಾರಸ್ವಾಮಿ ಮೆಟ್ಲೆತ್ತಿಗೆ ಬಂದು ಸಮುದಾಯದ ನಾಯಕರಾದವರಲ್ಲ, ಮೆಟ್ಲತ್ತಿಗೆ ಬರಲಿಲ್ಲ, ಒಂದು ಮೆಟ್ಲು ಎರಡು ಮೆಟ್ಲು ಹತ್ತಿಗೆ ಬರಲಿಲ್ಲ. ಬದಲಾಗಿ ತನ್ನ ತಂದೆ ಹತ್ತಿ ನಿಂತಿದ್ರು, ತಂದೆ ಹೆಗಲ ಮೇಲೆ ಕೂತ್ಕೊಂಡು ಹೋಗಿಬಿಟ್ಟು ಆ ಜಾಗಕ್ಕೆ ನಿಂತ್ಕೊಂಡ್ರು. ಇವ್ರು ಮೆಟ್ಲತ್ತವರಲ್ಲ ಕುಮಾರಸ್ವಾಮಿ. ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಒಕ್ಕಲಿಗ ನಾಯಕನಾಗಲಿಕ್ಕೆ ಒಂದು ಸಣ್ಣ ಹೋರಾಟವನ್ನು ಮಾಡಿದವರಲ್ಲ. ಆದ್ರೆ DK Shivakumar ನಿಜವಾಗಲೂ ಹೋರಾಟವನ್ನ ಮಾಡ್ತಿದ್ದಾರೆ, ಒಂದೊಂದು ಸ್ಟೆಪ್ ಹತ್ತಾ ಇದ್ದಾರೆ. DK Shivakumar ಒಂದು ಸ್ಟೆಪ್ ಹತ್ತಿದ್ರೆ ಕುಮಾರಸ್ವಾಮಿ ಒಂದು ಸ್ಟೆಪ್ ತೆಳಕಿಳ್ತಾ ಇದ್ದಾರೆ, ಒಂದು ಸ್ಟೆಪ್ ಹತ್ತಿದ್ರೆ ಒಂದು ಸ್ಟೆಪ್ ತಲೆ ಕೇಳ್ತಾ ಇದ್ದಾರೆ. ಉದಾಹರಣೆಗೆ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ, ಇದಕ್ಕಿಂತ ಮೊದಲು ಮಂಡ್ಯ ಏನು ಸಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಕ್ಕಲಿಗರು ಕೈ ಬಿಟ್ರು JDSನ. ಜೊತೆಗೆ ಈಗ ನಡೆದಂತ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಒಕ್ಕಲಿಗರು ತಿರಸ್ಕರಿಸಿದ್ರು. ಆದ ಕಾರಣ ಅಲ್ಲಿ CP Yogeshwar 25,000 ಮತಗಳ ಅಂತರದಿಂದ ಜಯವನ್ನು ಗಳಿಸಿದ್ರು. ಇದೆಲ್ಲ ಆದ ನಂತರ ಇಷ್ಟಕ್ಕೆ ಮುಗ್ದೋಯ್ತಾ? ಇಲ್ಲ. ಈಗ ಒಕ್ಕಲಿಗ ಸಂಘ ಏನು ಒಕ್ಕಲಿಗರ ಒಂದು ಇದಿದೆ, ಆ ಒಂದು ಸಂಘ ಚುನಾವಣೆ ನಡೀತೆ ಅಂದ್ರೆ ಒಂದು ರೀತಿ ದೊಡ್ಡ ಇದದು, ಒಂದು MLA ಚುನಾವಣೆ, MP ಚುನಾವಣೆ ನೋಡಿದಷ್ಟು ಸೌಂಡ್ ಆಗ್ತಕ್ಕಂಥ ಚುನಾವಣೆ. ಆ ಚುನಾವಣೆಯಲ್ಲಿ ಕುಮಾರಸ್ವಾಮಿಯ ಡಾಕ್ಟರ್ ಅಂಜನಪ್ಪ ಬಣದ ಅಂಜನಪ್ಪ ಹೀನಾಯವಾಗಿ ಸೋಲ್ಕಂತಾರೆ. 14 ಓಟ್ ತಾತಾರ್ರಿ, 14 ಓಟ ಬರಿಯ 14 ಓಟ್ ತಗೊಂಡು ಸೋಲ್ತಾರೆ. ಅಲ್ಲಿ DK Shivakumar ಬಣದ ಕೆಂಚಪ್ಪ ಗೌಡರು 21 ಓಟ್ ತಗೊಂಡು ಭರ್ಜರಿಯಾಗಿ ಗೆಲುವನ್ನು ಸಾಧಿಸ್ತಾರೆ. ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿಗೆ ತನ್ನ ಸಮುದಾಯದ ಹಿಡಿತ ಕೂಡ ಕೈ ತಪ್ತಾ ಇದೆಯಾ? ಇದು ಖಂಡಿತವಾಗ್ಲೂ ನಿಜವಾಗ್ಲೂ ಅದು ಈಗ ಪ್ರೂವ್ ಆಗ್ತಾ ಇದೆ. ಇದೇನೋ ಯಾರು ಇಲ್ಲದೆ ಇರೋದು ಹೇಳ್ತಾ ಇರೋದಲ್ಲ, ಅಥವಾ ಎಲ್ಲೂ ನಡೆದೇ ಇರೋದಲ್ಲ, ನಡೆದಿರ್ತಕ್ಕಂಥ ವಿಚಾರ, ನಡೆದಿರ್ತಕ್ಕಂಥ ಘಟನೆಗಳನ್ನ ನಾನು ನಿಮ್ಮ ಮುಂದಿರ್ತಾ ಇದ್ದೇನೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. ಈಗ ಕುಮಾರಸ್ವಾಮಿ ಕೈಯಿಂದ ಹಿಡಿತ ಕೈ ತಪ್ತಾ ಇದೆ. ಒಕ್ಕಲಿಗ ಸಮುದಾಯ ಬಹುತೇಕ ಯೋಗೀಶ್ವರನ ಬೆಂಬಲಿಸಿದ್ರಿಂದಲೇ ಯೋಗೀಶ್ವರ್ 25,000 ಲೀಡಲ್ಲಿ ಗೆಲ್ಲಲಿಕ್ಕೆ ಕಾರಣ ಆಗಿದ್ದು. ಸೊ ಹಾಗಾಗಿ ಕುಮಾರಸ್ವಾಮಿಗೆ ಇವೆಲ್ಲವೂ ಕೂಡ ಒಂದು ರೀತಿ ಇರುಸು ಮುರುಸು ಉಂಟು ಮಾಡ್ತಾ ಇದ್ದಾವೆ. ಒಂದ್ ಕಡೆ ಬಿಜೆಪಿ ನಾಯಕರು ಈಗ ಮೊದಲು ಅಷ್ಟು ಕುಮಾರಸ್ವಾಮಿಯನ್ನ ಇದು ಮಾಡ್ತಾ ಇಲ್ಲ, ಮೇಲಕ್ಕೆ ಏರಿಸ್ತಾ ಇಲ್ಲ, ಕುಮಾರಸ್ವಾಮಿಯ ಜೊತೆ ಕಾಣಿಸ್ಕೊಳ್ತಾ ಇಲ್ಲ, ಜೊತೆಗೆ ತನ್ನ ಪಕ್ಷದಲ್ಲೇ ಇರ್ತಾ ಕೈ ತಪ್ತಾ ಇದೆಯೇನೋ, ನಾನು ಕೇಂದ್ರಕ್ಕೆ ಹೋಗಿ ತಪ್ಪು ಮಾಡಿದ್ನೇನೋ. ಯಾಕೆಂದ್ರೆ ದೇವೇಗೌಡರು ಕೂಡ ಪ್ರಧಾನಮಂತ್ರಿ ಆಗಿದ್ರಿಂದ ರಾಜ್ಯದಲ್ಲಿ ಇವತ್ತು ಏನೆಲ್ಲ JDS ಈ ಸ್ಥಿತಿಗೆ ಬತ್ತೋ, ಈ ಸ್ಥಿತಿಗೆ ಬರಲಿಕ್ಕೆ ಜನತಾ ಪರಿವಾರ ಒಡೆದೋಗ್ಲಿಕ್ಕೆ ದೇವೇಗೌಡರು ಹೊತ್ತು ಪ್ರಧಾನಮಂತ್ರಿಯಾಗಿ ಹೋಗಿದ್ದೇ ತಪ್ಪು. ಒಂದ್ ವೇಳೆ ದೇವೇಗೌಡರು ಪ್ರಧಾನಮಂತ್ರಿ ಆಗದಲ್ಲೇ ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದೆ ಆದ್ರೆ ಇಲ್ಲಿವರೆಗೂ ಕೂಡ ಈವನ್ ಟುಡೇ JDS ಅಥವಾ ಜನತಾ ಪರಿವಾರ ಇತ್ತಲ್ಲ, ಜನತಾ ಪರಿವಾರ ನಲ್ಗಳಿಸ್ಲಿಕ್ಕೆ ಕಾಂಗ್ರೆಸ್ ಕೈಲೆಲ್ಲ ಬಿಜೆಪಿ ಕೈಲೂ ಸಾಧ್ಯ ಇರಲಿಲ್ಲ ವೀಕ್ಷಕರೇ. ಸೊ ಈ ಕುಮಾರಸ್ವಾಮಿ ಕೂಡ ಮತ್ತೆ ಅದು 19 ಸೀಟ್ ಗೆದ್ದು ತುಂಬಾ ಕಷ್ಟದಲ್ಲಿದ್ದಾಗ ಅವ್ರು ರಾಜ್ಯದಲ್ಲಿದ್ದು ಸಂಘಟನೆಯನ್ನ ಮಾಡಬೇಕಿತ್ತು, ಬದಲಾಗಿ ಕೇಂದ್ರಕ್ಕೆ ಹೋದ್ರು, ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡ್ರು. ಇವೆಲ್ಲವೂ ಕೂಡ ಕುಮಾರಸ್ವಾಮಿಯ ಹಿನ್ನಡೆಗೆ ಕಾರಣ ಆಗಿದೆ ಅಂತ ಕುಮಾರಸ್ವಾಮಿಗೆ ಒಂದು ರೀತಿ ಇರ್ಸು ಮುರ್ಸಾಗ್ತಾ ಇದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಮೊದಲಷ್ಟು ಸಕ್ರಿಯರಾಗಿಲ್ಲ, ರಾಜಕಾರಣವನ್ನು ಮೊದಲು ಮಾಡ್ತಿದ್ದಾಗೆ ಇವತ್ತು ಸಕ್ರಿಯವಾಗಿ ವರ್ಕ್ ಮಾಡ್ತಾ ಇಲ್ಲ ಕುಮಾರಸ್ವಾಮಿ. ಏನೋ ಒಂದು ರೀತಿ ಕೇಂದ್ರದಲ್ಲಿ ಇದ್ದೂ ಇಲ್ಲದ ರೀತಿಯಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ, ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.